ಹರೇ ಕೃಷ್ಣ. ಇವತ್ತು ಪೂತನಿ ಕತೆ ನೋಡೋಣವೇ? ಕಂಸನ ಬಳಿ ಕೃಷ್ಣನನ್ನು ಕೊಲ್ಲಲು ಸಾಧ್ಯವಾಗದೇ ಇದ್ದಾಗ ಅವನು ಹತಾಶನಾಗಿ ಪೂತನಿ ಎನ್ನುವ ರಾಕ್ಷಸಿಯನ್ನು ಕರೆದು ಸುಂದರ ಯುವತಿಯ ರೂಪದಲ್ಲಿ ಹಿಂದೆ ಹತ್ತು ದಿನಗಳ ಒಳಗೆ ಜನಿಸಿದ ನವಜಾತ ಶಿಶುವನ್ನು ಕೊಲ್ಲಲು ಆದೇಶವನ್ನು ನೀಡುತ್ತಾನೆ. ಇದು ಕೇಳಿದ ಪೂತನಿ ಕೃಷ್ಣನನ್ನು ಹುಡುಕಿಕೊಂಡು ಹೋಗುತ್ತಾಳೆ. ಅಲ್ಲೊಂದು ಹಳ್ಳಿಯಲ್ಲಿ ಎಲ್ಲರೂ ರೋಡ ಯಶೋಧ ಮಗುವಿನ ಬಗ್ಗೆ ಮಾತನಾಡುತ್ತಿದ್ದರು. ಇದನ್ನು ಕೇಳಿದ ಪೂತನಿಗೆ ಅದು ಕೃಷ್ಣನೇ ಇರಬಹುದೆಂದು ತಿಳಿದು ಯಶೋಧ ಬಳಿ ಹೋಗಿ ಆಕೆಯನ್ನು ವಿಚಲಿತಗೊಳಿಸಿ ಕೃಷ್ಣನಿಗೆ ವಿಶ್ವದ ಎದೆಹಾಲುಣಿಸಲು ಹೋಗುತ್ತಾಳೆ. ಕೃಷ್ಣ ವಿಶೇಷ ಲೀಲೆಯಿಂದ ಪೂತನಿಯೇ ಮೃತಳಾಗುತ್ತಾಳೆ. Thank you. Hare Krishna. ಬೆಣ್ಣೆ ಕೃಷ್ಣನನ್ನು ನೋಡೋಣವೇ? ಕೃಷ್ಣನಿಗೆ ಪ್ರಿಯವಾಗಿರುವುದು ಏನು? ಬಾಲ್ಯದಿಂದಲೂ ಕೃಷ್ಣನಿಗೆ ಬೆಣ್ಣೆ ಎಂದರೆ ಎಲ್ಲಿಲ್ಲದ ಪ್ರೀತಿ. ತಾಯಿ ಯಶೋಧ ಬೆಣ್ಣೆ ಕಡೆಯುತ್ತಿದ್ದಂತೆ ಎಲ್ಲ ಬೆಣ್ಣೆಯನ್ನು ಆತನೇ ಸೇವಿಸುತ್ತಿದ್ದನು. ತಾಯಿ ಯಶೋಧೆಯನ್ನು ಪ್ರೀತಿಯ ಮಾತುಗಳಿಂದ ಓಲೈಸಿಕೊಂಡು ಬೆಣ್ಣೆಯನ್ನು ಕದ್ದು ತಿನ್ನುತ್ತಿದ್ದನು. ಯಶೋಧ ಕೃಷ್ಣನ ಕೈಗೆ ಬೆಣ್ಣೆ ನಿಲುಕದಂತೆ ಮೇಲೆ ಕಟ್ಟಿದ್ದರೂ ಕೂಡ ಅದನ್ನು ತನ್ನ ಸ್ನೇಹಿತರ ಸಹಾಯದಿಂದ ಕದ್ದು ತಿನ್ನುತ್ತಿದ್ದನು.
ತಾಯಿಗೆ ಬಾಯಲ್ಲಿ ಜಗವ ತೋರಿದ ಕೃಷ್ಣನ ನೋಡೋಣವೇ? ಒಂದು ದಿನ ಶ್ರೀಕೃಷ್ಣನು ತನ್ನ ಸ್ನೇಹಿತರೊಂದಿಗೆ ಮಣ್ಣಿನಲ್ಲಿ ಆಟವಾಡುತ್ತಿದ್ದಾಗ ಬಾಯಿಗೆ ಮಣ್ಣು ಹೋಗುತ್ತದೆ. ಇದನ್ನು ಕಂಡ ಆತನ ಸ್ನೇಹಿತರು ಯಶೋಧ ಬಳಿ ಬಂದು ಕೃಷ್ಣ ಮಣ್ಣು ತಿಂದಾನೆ ಎಂದು ನೀಡಿದರು. ತಕ್ಷಣವೇ ಯಶೋಧ ಕೃಷ್ಣನ ಬಳಿ ಬಾಯಿ ತೆರೆಯುವಂತೆ ಹೇಳುತ್ತಾಳೆ. ಆದರೆ ಕೃಷ್ಣ ಇದಕ್ಕೆ ಒಪ್ಪುವುದಿಲ್ಲ. ನಂತರ ಯಶೋಧೆ ಕೋಪದಿಂದ ಗದರಿಸಿದಳು, ಬಾಯಿ ತೆರೆಯುತ್ತಾನೆ. ಆಗ ಕೃಷ್ಣನ ಬಾಯಲ್ಲಿ ವಿಶ್ವವನ್ನೇ ಕಂಡು ಯಶೋಧೆ ದಿಗ್ಭ್ರಮೆಗೊಳ್ಳುತ್ತಾಳೆ. ಯಶೋಧೆಗೆ ತನ್ನ ಮಗ ಕೃಷ್ಣ ಸಾಧಾರಣ ಮಗುವಲ್ಲ, ಆತ ದೇವರ ಸ್ವರೂಪವೆಂದು ಅರಿವಾಗುತ್ತದೆ. Thank you, ಧನ್ಯವಾದಗಳು.